ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ಕರ್ನಾಟಕದ ರಾಜಧಾನಿ ಬೆಂಗಳೂರಿನಲ್ಲಿ ಮಾತ್ರ ನಮ್ಮ metro ಸಂಚಾರವಿದೆ. ನಿತ್ಯ ಲಕ್ಷಾಂತರ ಜನರು ಪ್ರಯಾಣಕ್ಕೆ ನಮ್ಮ metro ಬಳಸ್ತಾ ಇದ್ದಾರೆ. ಅತಿ ಹೆಚ್ಚು ಜನಸಂಖ್ಯೆ ಇರುವ ಪ್ರದೇಶದಲ್ಲಿ ಟ್ರಾಫಿಕ್ ಸಮಸ್ಯೆ ತಪ್ಪಿಸುವ ಜೊತೆ ಆರ್ಥಿಕ ಅಭಿವೃದ್ಧಿಗೂ metro ರೈಲು ಅನುಕೂಲವಾಗಿದೆ. ಹೀಗಾಗಿ ಸರ್ಕಾರ ಇದೀಗ ರಾಜ್ಯದ ಇತರ ಜಿಲ್ಲೆಗಳಲ್ಲಿ ಮೆಟ್ರೋವನ್ನ ಆರಂಭಿಸಲು ಯೋಜನೆ ರೂಪಿಸುತ್ತಿದೆ. ಹೌದು, ರಾಜ್ಯದ ಇನ್ನೊಂದು ಪ್ರಮುಖ ನಗರವಾದ ಮಂಗಳೂರು ಹಾಗೂ ಉಡುಪಿ ಜಿಲ್ಲೆಗಳಲ್ಲೂ metro ರೈಲು ಸಂಚಾರಕ್ಕೆ ಚಿಂತನೆ ನಡೀತಾ ಇದೆ. ಈ ಯೋಜನೆಯು ಕರಾವಳಿ ಭಾಗದ ಆರ್ಥಿಕತೆ, ಪ್ರವಾಸೋದ್ಯಮ, ಜನರ ಜೀವನ ಮಟ್ಟ ಹೆಚ್ಚಿಸುವಲ್ಲಿ ಮಹತ್ತರ ಪಾತ್ರ ವಹಿಸಲಿದೆ. ಹೀಗಾಗಿ ಈ ಭಾಗಕ್ಕೆ metro ಯೋಜನೆ ಹೆಚ್ಚು ಅನುಕೂಲವಾಗಲಿದೆ. ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಸರ್ಕಾರದ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿಗಳು ಶೀಘ್ರದಲ್ಲಿಯೇ ಮಂಗಳೂರು ಮತ್ತು ಉಡುಪಿ ನಗರಗಳ ನಡುವೆ metro ರೈಲು ಯೋಜನೆ ಬಗ್ಗೆ ಪರಿಶೀಲಿಸಿ ವರದಿ ಸಲ್ಲಿಸುವಂತೆ ಸೂಚಿಸಿದ್ದಾರೆ. ಇನ್ನು ಮಂಗಳೂರು ಉಡುಪಿ ಮಣಿಪಾಲ ಇಂಟರ್ಸಿಟಿ 64 ಕಿಲೋಮೀಟರ್ ಉದ್ದದ metro ರೈಲು ಸಂಪರ್ಕ ಕಲ್ಪಿಸಲು ತಾಂತ್ರಿಕ, ಆರ್ಥಿಕ ಕಾರ್ಯಸಾಧ್ಯತಾ ಅಧ್ಯಯನ ನಡೆಸಲು ರಾಜ್ಯ ಸರ್ಕಾರವು ಬಿಎಂಆರ್ಸಿಎಲ್ಗೆ ತಿಳಿಸಿದೆ. ಈ ಕುರಿತು ಉಭಯ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳಿಗೂ ಈಗಾಗಲೇ ಪತ್ರ ಬರೆಯಲಾಗಿದೆ. ಇದರಿಂದ ಈ ಪ್ರದೇಶಗಳ ಆರ್ಥಿಕ ಅಭಿವೃದ್ಧಿ, ನಗರಾಭಿವೃದ್ಧಿಯ ಜೊತೆಗೆ ಸಾರಿಗೆ ವ್ಯವಸ್ಥೆಗೂ ಅನುಕೂಲವಾಗಬಹುದು ಎನ್ನಲಾಗ್ತಿದೆ. Dakshinakannada ಜಿಲ್ಲೆಯು ವೇಗವಾಗಿ ಬೆಳೀತಾ ಇರುವ ನಗರವಾಗಿದೆ. ಪ್ರವಾಸೋದ್ಯಮ ಅಭಿವೃದ್ಧಿ, ಉದ್ಯೋಗ ಸೃಷ್ಟಿಯಲ್ಲಿ ಹಾಗೂ ಆರ್ಥಿಕ ವಿಚಾರದಲ್ಲಿಯೂ ಹೆಚ್ಚು ಮುಂಚೂಣಿಯಲ್ಲಿದೆ. ವರ್ಷದಿಂದ ವರ್ಷಕ್ಕೆ ತನ್ನ ಕಾರ್ಯಚಟುವಟಿಕೆಯ ವ್ಯಾಪ್ತಿಯನ್ನ ವಿಸ್ತರಣೆ ಮಾಡಿಕೊಳ್ತಿದೆ. ಹೀಗಾಗಿ udupi ಮಂಗಳೂರು ನಗರಗಳ ನಡುವೆ ನಿತ್ಯ ಸಂಪರ್ಕ ಅಧಿಕವಾಗಿದೆ. ಇದಕ್ಕೆ ಸರ್ಕಾರ ಇನ್ನಷ್ಟು ಅನುಕೂಲವಾಗಲು metro ಸಂಪರ್ಕ ಕಲ್ಪಿಸಿ ಭವಿಷ್ಯದಲ್ಲಿ ಎರಡು ನಗರಗಳು ಹೆಚ್ಚು ಅಭಿವೃದ್ಧಿ ಹೊಂದಲು metro ಯೋಜನೆ ಜಾರಿಗೆ ಸಿದ್ಧತೆ ನಡೆಸಿದೆ. ಮಂಗಳೂರು ಉಡುಪಿ ನಡುವೆ metro ರೈಲು ಯೋಜನೆ ಕುರಿತು ಕಾರ್ಯಸಾಧ್ಯತಾ ವರದಿ ಬಂದ ನಂತರ ಸರ್ಕಾರ ಕಾಮಗಾರಿಗೆ ಮುಂದಾಗಲಿದೆ. ಮಹಾನಗರಗಳಲ್ಲಿ ಸಂಚಾರಕ್ಕೆ ರಸ್ತೆ ಮಾರ್ಗವನ್ನೇ ಅವಲಂಬಿಸಿರುವುದು ಪ್ರಯಾಣಕ್ಕೆ ಹೆಚ್ಚಿನ ಸಮಯ ತಗುಲುತ್ತದೆ. ಹೀಗಾಗಿ ರಾಜ್ಯದ ಪ್ರಮುಖ ಆರ್ಥಿಕ ನಗರಗಳಲ್ಲಿ metro ರೈಲು ವ್ಯವಸ್ಥೆಯೇ ಸೂಕ್ತವಾಗಿದೆ. ಮಂಗಳೂರು ಉಡುಪಿ ನಡುವಿನ metro ರೈಲು ಯೋಜನೆ ಸಾಧ್ಯವಾದರೆ ನಗರಗಳ ಅಭಿವೃದ್ಧಿಗೆ ಇನ್ನೂ ಅನುಕೂಲವಾಗ್ತದೆ. ಇದಾಗಿತ್ತು ಮಂಗಳೂರು ಉಡುಪಿ ನಡುವಿನ metro ರೈಲು ಸಾಧ್ಯತೆ ಕುರಿತ ವರದಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಸಿಗ್ತೇವೆ. ಇದು One Point TV.